ನಿರ್ದೇಶಕರ ಸ್ಥಾನಕ್ಕೆ ನನ್ನನ್ನ ನಮ್ಮ ಇಲಾಖೆ ನೌಕರರು ಮತ ಕೊಟ್ಟು ಜೈಬೇರಿ ಬ- ಆಗೋ ರೀತಿಯನ್ನು ಮಾಡಿದ್ದಾರೆ. ಸೊ ಈ ಐದು ವರ್ಷ ನನಗೆ ಸೇವೆ ಆ ನೌಕರರು ಸೇವೆ ಮಾಡೋ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ. ಖಂಡಿತ ಅವರ ವಿಶ್ವಾಸ, ಪ್ರೀತಿ, ನಂಬಿಕೆ ಎಲ್ಲ ಉಳಿಸ್ಕೊಂಡು ಅವ್ರಿಗೆ ಯಾವುದೇ ರೀತಿ ತೊಂದರೆ ತೊಡಕುಗಳಾಗದಂತೆ ನನಗೆ ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಕೆಲಸ ಮಾಡ್ತೀನಿ. ಹಾಗಾಗಿ ಈ ಒಂದು ವಿಚಾರದಲ್ಲಿ ನನ್ನ ಗುರುಗಳಾಗಿರ್ತಕ್ಕಂಥ ಅವರು ಸಹ, ನಮ್ಮ ಇವರೊಬ್ರು ತುಂಬಾ ನನಗೆ ಅತಿ ಹೆಚ್ಚು ಸಪೋರ್ಟ್ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಮನೆಯವರು ಸಹ ತುಂಬಾ ಆ, ನಿದ್ದೆ ಕೆಟ್ಟು ಎಲ್ಲ ಪಾಪ ಅವ್ರ ಕಷ್ಟ ಎಲ್ಲ ಇದು ಮಾಡಿ ಎಂಪ್ಲಾಯೀಸ್ ಅನ್ನ ಆರ್ಗನೈಸ್ ಮಾಡಿ ನನಗೆ ಮತ ಬರೋ ರೀತಿ ಮಾಡಿದ್ದಾರೆ. ಜೊತೆಗೆ ನನ್ನ ಸ್ನೇಹಿತರುಗಳು, ಹಿತೈಷಿಗಳು ಮತ್ತೆ ಎಲ್ಲ ಅವರೆಲ್ಲ ನನಗೆ ಬೆಂಬಲ ಕೊಟ್ಟಿರೋದ್ರಿಂದ ಈ ದಿನ ಈ ಒಂದು ಗೆಲ್ಲೋದಕ್ಕೆ ಅವಕಾಶ ಆಯಿತು. ಖಂಡಿತ ನ- ನೌಕರನ್ನ, ಪ್ರತಿಯೊಬ್ಬ ನೌಕರನ ವಿಶ್ವಾಸ ತಗೊಂಡು, ಆ ಏನು ಇನ್ನೊಬ್ಬ ನಮ್ಮ ಅಭ್ಯರ್ಥಿ ಇನ್ನೊಬ್ರು ಇದ್ರು, ಅವರು ಕೂಡ ಅವರು ನನ್ನ ಸ್ನೇಹಿತರಾಗಿರೋದ್ರಿಂದ ಅವ್ರನ್ನೂ ಸಹ ನಾನು ವಿಶ್ವಾಸ ತಗೊಂಡು ಇಬ್ರು, ಮತ್ತೆ ನಮ್ಮ ಈ ಹಿಂದೆ ಮಾಜಿ ವಿ ಸಿ ಮೆಂಬರ್ ಆಗಿರ್ತಕ್ಕಂಥ ಹರೀಶ್ ಅಣ್ಣವರಿದ್ದಾರೆ ಅವರು, ಮತ್ತೆ ನಮ್ಮ ಭವಿನ್ ಸರ್, ಇವರೆಲ್ಲರನ್ನ ಒಂದು ವಿಶ್ವಾಸ ತಗೊಂಡು ಅವರ ಸಮ್ಮುಖದಲ್ಲಿ ನಿ- ಇಲಾಖೆಯಲ್ಲಿ ಏನು ಅಭಿವೃದ್ಧಿಗಳಾಗಬೇಕು ಅವನ್ನೆಲ್ಲ ಅವರ ಕುಂತು ಚರ್ಚೆ ಮಾಡಿ ಖಂಡಿತ ಅವ್ರನ್ನ ನಂಬಿಕೆಗಳನ್ನ ಉಳಿಸ್ಕೊಂತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನನ್ನ ನಂಬರ್.